ನಮಸ್ಕಾರ ವೀಕ್ಷಕರೇ, ನಾನು ಪ್ರತಿಮಾ ಶೆಟ್ಟಿ ಮೇರಡಿ. ಚಿನ್ನ ಯಾರಿಗೆ ತಾನೇ ಇಷ್ಟ ಇಲ್ಲ? ಗಂಡ ಚಿನ್ನ ಬೇಕಾ ನಾನು ಬೇಕಾ ಎಂದು ಕೇಳಿದರೆ ಚಿನ್ನವೇ ಇರಲಿ ಎನ್ನುವವರೇ ನಮ್ಮ ಸಮಾಜದಲ್ಲಿ ಹೆಚ್ಚಿದ್ದಾರೆ ಎನ್ಬಹುದು. ಕಬ್ಬಿಣದ ಒಂದು ತುಂಡನ್ನು ಇಲ್ಲಿಗೆ ತಂದು ಇಲ್ಲಿರುವ ಬಾವಿಯ ನೀರಿಗೆ ತಾಗಿಸಿದರೆ ಕಬ್ಬಿಣದ ತುಂಡು ಕೂಡ ಚಿನ್ನದ ಗಟ್ಟಿಯಾಗುತ್ತದೆ ಎಂಬ ನಂಬಿಕೆ ಈ ಭಾಗದ ಜನರಲ್ಲಿದೆ. ಉಪಯೋಗಕ್ಕೆ ಬಂದ್ರೆ ಬರಲಿ ಎಂದು ಒಂದು ಸಣ್ಣ ಕಬ್ಬಿಣದ ತುಂಡನ್ನು ಬ್ಯಾಗಿನಲ್ಲಿ ಹಾಕಿಕೊಂಡು ಕಬ್ಬಿಣದ ತುಂಡು ಚಿನ್ನವಾಗುವ ಬಾವಿ ಎಲ್ಲಿದೆ ಎಂದು ಹುಡುಕುತ್ತಾ ಹೊರಟೆ. ಅದೇ ಬಾರ್ಕೂರು. ಸುಮಾರು ಮುನ್ನೂರ ಅರವತ್ತೈದು ದೇವಸ್ಥಾನವಿರುವ ಊರು ಬಾರ್ಕೂರು. ಅಂದಿನಿಂದ ಇಂದಿನವರೆಗೂ ಸೋಜಿಗದ ಬಾರ್ಕೂರಾಗಿದೆ. bramavara ದಿಂದ ಬಾರ್ಕೂರಿಗೆ ಸೀತಾ ನದಿಯ ಸೇತುವೆಯನ್ನು ದಾಟಿ ಬಂದರೆ ಕಲ್ಲು ಚಪ್ಪರದ ಸೊಗಸು ನಿಮ್ಮನ್ನು ಚಕಿತಗೊಳಿಸಬಹುದು. ಇಲ್ಲಿಂದ ಯಾವ ದಿಕ್ಕಿಗೆ ಹೋದರೂ ಮೆಟ್ಟಿಗೊಂದು ದೇವಾಲಯವಿದೆ. ಮಣಿಗಾರಕೇರಿಯಲ್ಲಿ siddeshwara ಸಿದ್ಧಿನಾಥ ದೇವಾಲಯವಿದೆ. ಎದುರಿಗೆ ಬಂದ್ರೆ ಮೂರು ಎಕರೆ ವಿಸ್ತೀರ್ಣದ ಬೆಳ್ತಿ ಕೆರೆ ಇದೆ. ಇದು ಶ್ರೀ ಚಕ್ರವಿರುವ ಪವಿತ್ರವಾದ ಪಾವನವಾದ ಕೆರೆ. ಇಲ್ಲಿ ಅರುಣೋದಯಕ್ಕಿಂತ ಮೊದಲು ಸ್ನಾನ ಮಾಡಿದರೆ ಕಪ್ಪು ಬಣ್ಣ ಇರುವವರು ಕೂಡ ಬಿಳಿ ಬಣ್ಣವರಾಗುತ್ತಾರೆ ಎಂಬ ನಂಬಿಕೆ ಇದೆ. ಇದರ ಪಕ್ಕದಲ್ಲಿ ಚಿಮಣಿ ಕೆರೆ ಇದೆ. ಶಿವನು ಬೆಳಗಿನ ಜಾವ ಪ್ರತಿದಿನ ಈ ಕೆರೆಯಲ್ಲಿ ಸ್ನಾನ ಮಾಡುತ್ತಾನೆ ಎಂದು ಇಲ್ಲಿನ ಹಿರಿಯರೊಬ್ಬರ ಅಭಿಪ್ರಾಯವಾಗಿದೆ. siddeshwara ದೇವಸ್ಥಾನ ಅದರ ಕೆರೆಯ ಆಚೆ ದಡದಲ್ಲಿ ವೆಂಕಟರಮಣ ತಿರುಮಲ ದೇವಾಲಯವಿದೆ. ನಾಗದೇವರ ಸಾಮ್ರಾಜ್ಯವಾಗಿದ್ದ ಇಲ್ಲಿನ ಜಾಗವನ್ನು ನಾಗನ ನೆಡೆ ಅಥವಾ ನಾಗನ ಒಡೆ ಎನ್ನುತ್ತಾರೆ. ಹಿಂದೆ ಈ siddeshwara ದೇವಸ್ಥಾನ ನ್ಯಾಯ ನೀಡುವ ಒಂದು ಕೋರ್ಟ್ನಂತೆ ಕಾರ್ಯನಿರ್ವಹಿಸುತ್ತಿತ್ತು. ಅದಕ್ಕೆ ಸಾಕ್ಷಿಯಾಗಿ ದೇವಸ್ಥಾನದ ಎರಡೂ ಬದಿಯಲ್ಲಿ ಬಾಗಿಲಿನ ಹತ್ತಿರ ಶಿಲೆಕಲ್ಲಿನಿಂದ ನಿರ್ಮಿಸಿರುವ ದಂಡಪೀಠವಿದೆ. ತಪ್ಪು ಮಾಡಿದವರನ್ನ ಇಲ್ಲಿಗೆ ತಂದು ಸತ್ಯ ಶೋಧನೆ ಮಾಡುತ್ತಿದ್ದರು. ಬಟ್ಟಲು ಆಕೃತಿಯ ಶಿಲೆಯ ಕಲ್ಲಿನಲ್ಲಿ ತುಂಬಿಸಿದ ಬಿಸಿ ಎಣ್ಣೆಯಲ್ಲಿ ಕೈಯನ್ನು ಮುಳುಗಿಸುತ್ತಿದ್ದರು. ಅಪರಾಧಿಯ ಕೈ ಸುಡದಿದ್ದರೆ ಅವನನ್ನು ಬಿಡುತ್ತಿದ್ದರು. ಕೈ ಎಣ್ಣೆಯಲ್ಲಿ ಸುಟ್ಟು ಹೋದರೆ ಅಪರಾಧಿಗೆ ಇನ್ನಷ್ಟು ಉಗ್ರ ಶಿಕ್ಷೆ ಕೊಡುತ್ತಿದ್ದರು. ಇಲ್ಲಿನ ವಿದ್ಯಾಪೋಷಕ ಗಣಪತಿ ವಿಗ್ರಹ ಕೂಡ ಇದೆ. ಇಲ್ಲಿರುವ ಗಣಪತಿಗೆ ಕಡಲೆ ನೈವೇದ್ಯ ನೀಡಿದರೆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದುತ್ತಾರೆ ಎಂಬ ನಂಬಿಕೆ ಇದೆ. ಇಲ್ಲಿ ದೇವಸ್ಥಾನದ ಆವರಣದ ಒಳಗೆ ಸಿದ್ಧಿಪುರುಷನ ಸಮಾಧಿ ಇದೆ. ಪ್ರತಿದಿನ ಪೂಜೆಯ ನಂತರ ಸಿದ್ಧಿಪುರುಷನಿಗೆ ಎಡೆ ಇಡುವ ಕಾರ್ಯಕ್ರಮ ಕೂಡ ಇದೆ. ರಾತ್ರಿಯ ವೇಳೆ ಸಿದ್ಧಿಪುರುಷ ಆಕಾಶ ಮಾರ್ಗವಾಗಿ ಇಲ್ಲಿಗೆ ಆಗಮಿಸಿ ಸಿದ್ದೇಶ್ವರನಿಗೆ ಪೂಜೆ ಸಲ್ಲಿಸಿ ಎಡೆ ಸ್ವೀಕರಿಸುತ್ತಾರೆ ಎಂಬ ನಂಬಿಕೆ ಇಲ್ಲಿನ ಜನರದ್ದು. ಈ ಹಿಂದೆ ಇಲ್ಲಿ ನರಬಲಿ, ಪ್ರಾಣಿ ಬಲಿ ಕೊಡುವ ಕ ಕ್ರಮವಿತ್ತು. ಅದಕ್ಕೆ ಸಾಕ್ಷಿ ಎಂಬ ಹಾಗೆ ಭೈರವನ ಎದುರು ಕಲ್ಲಿನ ರುಂಡ ಮುಂಡ ಕೈ ಕಾಲಿನ ಆಕೃತಿ ಇದೆ. ಯಕ್ಷದೇವರಿಂದ siddeshwara ದೇವಾಲಯ ನಿರ್ಮಾಣವಾಯಿತು ಎನ್ನಲಾಗಿದೆ. ಕತ್ತಲೆ ಬಸದಿ ವಿಷ್ಣು ದೇವಾಲಯವಾಗಿತ್ತು. ಅಲ್ಲಿಂದ ಪಾದರಸ ಹರಿದು siddeshwara ದೇವಸ್ಥಾನದ ಬಾವಿಗೆ ಬರುತ್ತಿತ್ತು ಎನ್ನಲಾಗಿದೆ. ಈ ದೇವಸ್ಥಾನದ ವರ್ಣನೆ ಮಾಡುವುದರೊಳಗೆ ನಾನು ಚಿನ್ನದ ವಿಷಯ ಹೇಳಿದ್ದನ್ನೇ ಮರೆತು ಬಿಟ್ಟೆ. ಬ್ಯಾಗಿನಲ್ಲಿದ್ದ ಕಬ್ಬಿಣದ ತುಂಡನ್ನು ಹೊರತೆಗೆದು ಕೈಯಲ್ಲಿ ಹಿಡಿದುಕೊಂಡು ಬಾವಿ ಎಲ್ಲಿದೆ ಎಂದು ದೃಷ್ಟಿ ಹರಿಸಿದೆ.
ಮೊದಲು ಪುರಾತನವಾದ ಸಣ್ಣ ಬಾವಿಯನ್ನು ಒಂದು ನೋಡಿದೆ. ಯಾರೋ ಬಾವಿಯಿಂದ ಒಂದು ಕೊಡಪಾನ ನೀರನ್ನು ಎತ್ತಿ ಇಟ್ಟಿದ್ದರು. ಕೈಯಲ್ಲಿದ್ದ ಕಬ್ಬಿಣದ ತುಂಡನ್ನು ನೀರಿಗೆ ಅದ್ದಿದೆ. ಒಂದೆರಡು ನಿಮಿಷದ ನಂತರ ಕೊಡಪಾನದಿಂದ ಕಬ್ಬಿಣದ ತುಂಡನ್ನು ಹೊರತೆಗೆದೆ. ಕಬ್ಬಿಣದ ತುಂಡು ಚಿನ್ನವಾಗಿರ್ಲಿಲ್ಲ. ತುಂಬಾ ನಿರಾಸೆ ಆಯಿತು. ಚಿನ್ನವಾಗುವ ಸಿದ್ದರಸ ಬಾವಿ ಎಲ್ಲಿದೆ ಎಂದು ದೇವಸ್ಥಾನದ ಆವರಣದಲ್ಲೆಲ್ಲ ನೋಡಿದೆ. ದೇವಸ್ಥಾನದ ಎಡಬದಿಯಲ್ಲಿ ಬೋರ್ಡ್ ಒಂದು ಕಣ್ಣಿಗೆ ಬಿತ್ತು. ಹತ್ತಿರ ಹೋಗಿ ನೋಡಿದಾಗ ಸಿದ್ದರಸದ ಬಾವಿ ಎಂದು ಬರೆಯಲಾಗಿತ್ತು. ಮತ್ತೆ ಆಸೆ ಚಿಗುರಿತು. ಬಾಗಿಲು ಹಾಕಿದ ಗುಡಿಯನ್ನು ಕಿಟಕಿಯ ಕಿಂಡಿಯ ಮೂಲಕ ನೋಡಿದರೆ ಅಲ್ಲಿ ಸಿದ್ದರಸದ ಬಾವಿಯನ್ನು ಮುಚ್ಚಲಾಗಿತ್ತು. ಮುಚ್ಚಿದ ಬಾವಿಯ ಮೇಲೆ ನಾಗನ ಕಲ್ಲುಗಳನ್ನು ಪ್ರತಿಷ್ಠೆ ಮಾಡಲಾಗಿದೆ. ಈ ಹಿಂದೆ ಕಬ್ಬಿಣದ ತುಂಡುಗಳನ್ನು ತಂದು ಚಿನ್ನ ಮಾಡಲು ನಾಗರಿಕರು ಹಗಲು ರಾತ್ರಿ ಎನ್ನದೆ ಸಿದ್ದರಸದ ಬಾವಿಯ ಹತ್ತಿರ ಬರುತ್ತಿದ್ದರಿಂದ ಬಾವಿಯನ್ನು ಮುಚ್ಚಲಾಗಿದೆ. ಬಾವಿಯನ್ನು ಈ ಬದಿಯಲ್ಲಿ ಮುಚ್ಚಿದರು. ಗುಡಿಯ ಇನ್ನೊಂದು ಬದಿಯಲ್ಲಿ ಸಿದ್ದರಸದ ಬಾವಿಗೆ ಹೋಗಲು ದಾರಿ ಇರಬಹುದು ಎಂದು ಸುಬ್ರಾಯ ಗುಡಿಯ ಹಿಂದುಗಡೆ ಹೋದೆ. ಅಲ್ಲಿ ಇನ್ನೊಂದು ಆಶ್ಚರ್ಯ ಎದುರಾಯಿತು. ಅದೇನೆಂದ್ರೆ, ಅಲ್ಲೊಂದು ಬೋರ್ಡ್ ಹಾಕಿತ್ತು. ಅಗ್ನಿ ಭೈರವ ತ್ರಿಶೂಲದಲ್ಲಿ ಮೃತ್ಯುದೇವತೆ ಎಂದು ಬರೆಯಲಾಗಿತ್ತು. ಬೋರ್ಡ್ನಲ್ಲಿರುವ ಬರಹ ಕಂಡು ಹೆದರಿಕೆ ಹೆಚ್ಚಾಯಿತು. ಮೃತ್ಯುವಿನ ನೆನಪಾಯಿತು. ಆದರೂ ಚಿನ್ನದ ಆಸೆಯೇ ಹೆಚ್ಚಲ್ವೇ? ಕಿಟಕಿಯಲ್ಲಿ ಇಣುಕಿ ನೋಡಿದೆ. ಹೃದಯ ನಿಂತ ಅನುಭವವಾಯಿತು. ಅಲ್ಲೂ ಸಹ ಕೆಂಪು ಕಲ್ಲಿನಿಂದ ಸಿದ್ದರಸದ ಬಾವಿಯನ್ನು ಮುಚ್ಚಲಾಗಿತ್ತು. ಅದರ ಮೇಲೆ ತ್ರಿಶೂಲ ಹಿಡಿದ ಭಯಂಕರ ಅಗ್ನಿ ಭೈರವನ ಪ್ರತಿಷ್ಠೆ ಮಾಡಲಾಗಿತ್ತು. ಕೆರೆಯ ಆಚೆ ಇರುವ ಇಂಗುಳ ದೇವಿಯ ದೇವಾಲಯದ ಅವಶೇಷ ಇರುವಲ್ಲಿ ಈ ಹಿಂದೆ ಪಾದರಸದ ಬಾವಿ ಇತ್ತು. ಇಲ್ಲಿ ಕಬ್ಬಿಣದ ತುಂಡನ್ನು ಹಾಕಿದರೆ ಬೆಳ್ಳಿ ಆಗುತ್ತಿತ್ತಂತೆ. ಅಲ್ಲೂ ಸಹ ಬಾವಿಯನ್ನ ಕೆಂಪು ಕಲ್ಲಿನಿಂದ ಮುಚ್ಚಿ ಅದರ ಮೇಲೆ ನಾಗದೇವರನ್ನ ಪ್ರತಿಷ್ಠೆ ಮಾಡಲಾಗಿದೆ. ಪಾದರಸದ ಬಾವಿಯ ಹತ್ತಿರ ಹೋದ ನಾನು ಅಲ್ಲೇ ಹತ್ತಿರದಲ್ಲಿರುವ ನೀರಿನ ಗುಂಡಿಗೆ ಚಿನ್ನ ಹಾಕಲು ಕಬ್ಬಿಣದ ತುಂಡನ್ನು ಎಸೆದು ನಿರಾಶೆಯಿಂದ ಮನೆ ಕಡೆ ಹೆಜ್ಜೆ ಹಾಕಿದೆ.
ನನ್ನ ಹೆಸರು ಮಹಾಬಲೇಶ್ವರ ಭಟ್ಟ ಅಂತ. ನಮ್ಮ ಹೆಂಡತಿಯ ಹೆಸರು ಸುಶೀಲಾ ಅಂತ. ಅವರು ಮುಕ್ತೇಶ್ವರರು. ನಾವು ಇಲ್ಲಿ ಪೂಜೆ ಮಾಡಿಕೊಂಡಿರುವ ಅರ್ಚಕರು. ಈ ದೇವಸ್ಥಾನ siddeshwara ಸಿದ್ಧಿನಾಥ ದೇವಸ್ಥಾನ. ಇದು ಇದರ ಇತಿಹಾಸ ಸಾಧಾರಣ ಒಂದೂವರೆ ಎರಡು ಸಾವಿರದ ವರ್ಷದ ಹಿಂದಿದು. ಇದರ ಪ್ರತಿಷ್ಠಾಪನೆ ಯಕ್ಷದೇವರು ಮಾಡಿದಂಥ ಅಂತ ಹೇಳಿ ಈ ಮೆಕನ್ಸಿ ಅಂತ ಬ್ರಿಟಿಷ್ ಟೈಮಿನ ಇತಿಹಾಸಕಾರರು ಹೇಳಿದ್ದಾರೆ. ಇದು ತುಂಬ ತುಂಬ ಪಶ್ಚಿಮ ಅಭಿಮುಖವಾಗಿ ಉಂಟು, ತುಂಬ ಅಪೂರ್ವವಾದ್ದು. ಇಂಥ ದೇವಸ್ಥಾನ ಬಾರ್ಕೂರಿನಲ್ಲಿ ಪಶ್ಚಿಮ ಮುಖವಾಗಿ ಇರುವಂಥದ್ದು ಫಸ್ಟ್ ಅಂತ ಕಾಣ ಶುರುವೆ ಅಂತ ಕಾಣ್ತದೆ. ಇದರ ಮುಂದೆ ಸುಮಾರು ಮೂರು ಎಕರೆ ಅಷ್ಟು ವಿಸ್ತಾರವಾದ ಬೆಣ್ತಿಕೆರೆ ಉಂಟು. ಅದರ ಆಚೆಗೆ ವಿಷ್ಣು ವೆಂಕಟರಮಣ ದೇವಸ್ಥಾನ ಅಂದರೆ ಬಹುಸ್ವ ತಿರುಮಲ ದೇವಸ್ಥಾನ ಉಂಟು. ಇದರ ಇತಿಹಾಸ ಏನೆಂದರೆ, ರಾಜರ ಕಾಲದಲ್ಲಿ ಹಣ ಇಲ್ಲದಿದ್ದಾಗ, ಬರಗಾಲ ಬರೋದು ಅಥವಾ ಜನರಿಗೆಲ್ಲ ಕಷ್ಟ ಆದಾಗ ಏನು ಮಾಡ್ತಿದ್ರು ಅಂತ ಹೇಳಿದರೆ ದೇವರ ಮೊರೆ ಹೋಗ್ತಿತ್ತು. ದೇವರು ಮೊರೆ ಹೋಗಿ ಅಲ್ಲಿಂದ ಅವರು ಬೇಕಾದಷ್ಟು ಚಿನ್ನ ಅವರಿಗೆ ಸಿಕ್ತಿತ್ತು. ಚಿನ್ನ ಅಂದರೆ ಇಲ್ಲಿ ಸಿದ್ಧಿರಸ ಬಾವಿ ಅಂತ ಒಂದು ಉಂಟು. ಸಿದ್ಧಿರಸ ಬಾವಿಗೆ ಅಲ್ಲಿಂದ ಪಾದರಸ ಹರಿದು ಬರ್ತದೆ. ಇಲ್ಲಿ ಕಸ್ತಲೆ ಬಸ್ತಿ ಅಂತ ಒಂದು ಜಾಗ ಉಂಟು, ಅಲ್ಲಿಂದ ಪಾದರಸ ಹರಿದು ಬರ್ತದಂತೆ. ಅನಂತರ ಕಂಚು ಮತ್ತು ಪಾದರಸ ಅದು ಸಮ್ಮಿಳಿತವಾಗಿ ಅನಂತರ ಸ್ವಲ್ಪ ಗಿಡಮೂಲಿಕೆ ಅದನ್ನು ಹಾಕಿ ಅದಕ್ಕೊಂದು ರಸ ತಯಾರು ಮಾಡಿ, ಅದು ಸಿದ್ಧಿರಸ ಅಂತ ಹೇಳ್ತಾರೆ. ಅದಕ್ಕೆ ಕಬ್ಬಿಣವನ್ನು ಮುಳುಗಿಸಿದರೆ ಚಿನ್ನ ಆಗಿ, ಚಿನ್ನ ಯಥೇಷ್ಟವಾಗಿ ಚಿನ್ನ ರಾಜನಿಗೆ ಸಿಕ್ಕಿ ರಾಜ ತಮ್ಮ ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ತಿದ್ದ. ರಾಜ ಸಂಪತ್ತನ್ನು ವೃದ್ಧಿ ಮಾಡಿಕೊಂಡು ಬೇಕಾದಷ್ಟು ಚಿನ್ನ ಆದ ನಂತರ ಹೆಚ್ಚಾದ ಚಿನ್ನವನ್ನು ಆ ವೆಂಕಟರಮಣ ದೇವಸ್ಥಾನ ಸನ್ನಿಧಿಗೆ ಅದು ಕಳಿಸ್ತಿದ್ದ. ಅಲ್ಲಿ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಂಟು, ಹಿಂಗುಲ ಪರಮೇಶ್ವರಿ ಅಂತ ಹೇಳ್ತಾರೆ ಅದಕ್ಕೆ. ಅದು ಅದನ್ನು ಎಳೆಯುತ್ತಿತ್ತು. ಅನಂತರ ಆ ಸಂಪತ್ತನ್ನು ವೆಂಕಟರಮಣ ದೇವಸ್ಥಾನಕ್ಕೆ ಕೊಡ್ತಿತ್ತು. ವೆಂಕಟರಮಣ ದೇವಸ್ಥಾನದಲ್ಲಿ ಅದನ್ನು ಇಟ್ಟುಕೊಳ್ಳಿಕ್ಕೆ ಕಾರ್ಕೋಟಕ ಅನ್ನುವ ಒಂದು ಸರ್ಪನ ಜಾಗ ಉಂಟು. ಅಲ್ಲಿ ಕಾರ್ಕೋಟಕ ತನ್ನ ವಶದಲ್ಲಿ ಇಟ್ಟುಕೊಂಡು ಸೇಫ್ ಲಾಕರ್ ಹಾಗೆ ಇಟ್ಟುಕೊಳ್ತಿದ್ದ. ಇದು ಒಂದು ಕಾಲದಲ್ಲಿ ಧರ್ಮ ಸಂಸ್ಥಾಪನಾ ರೀತಿಯಲ್ಲಿ ಉಂಟು. ಯಾಕಂದರೆ ಇಲ್ಲಿ ಎರಡು ಹೀಗೆ ಕೈಗಳ ಹಾಗೆ ಎರಡು ಇದುಂಟು, ಕ ಅಂದರೆ ಕಲ್ಲಿನಿಂದ ಮಾಡಿದಂಥ ಒಂದು ಇದು ಕೈಗಳ ಹಾಗೆ ಉಂಟು. ಅದರಲ್ಲಿ ತೂತು ಕೊರೆದಿದ್ದಾರೆ, ಸ್ವಲ್ಪ ಕೊರೆದಿದ್ದಾರೆ. ಅದರಲ್ಲಿ ಬಿಸಿ ಎಣ್ಣೆ ಹಾಕಿ ಪಾಪ ಮಾಡಿದವರು ಅಥವಾ ಕೆಟ್ಟ ಕೆಲಸ ಮಾಡಿದವರನ್ನು ಕರ್ಕೊಂಬಂದು ನಿಲ್ಲಿಸಿ ಸತ್ಯ ಸಂಶೋಧನೆಗೆ ಆವಾಗ ಬಿಸಿ ಎಣ್ಣೆ ಕೈ ಅದ್ದಿ ಅಂದರೆ ಅದು ತಪ್ಪು ಮಾಡದಿದ್ದರೆ ಏನೂ ಆಗೋದಿಲ್ಲ, ತಪ್ಪು ಮಾಡಿದರೆ ಅದು ಕೈ ಸುಟ್ಟು ಹೋಗ್ತದೆ ಮತ್ತು ಅವರು ಹಿಂಜರಿಬಹುದು, ಕೈ ಕೈ ಇಡಲಿಕ್ಕೆ ಹಿಂಜರಿಬಹುದು, ಹಾಗೆ ಆಗ್ತಿತ್ತು. ಈಗ ಹಾಗೆ ಕೋರ್ಟ್ ಕಚೇರಿಗಳೆಲ್ಲ ಇರಲಿಲ್ಲ ಆವಾಗ. ಅನಂತರ ಈ ದೇವಸ್ಥಾನದ ಬಲಬದಿಗೆ ಗಣಪತಿ ಇದ್ದಾನೆ, ಅದು ವಿದ್ಯಾಪೋಷಕನಾಗಿದ್ದಾನೆ. ಬಲಬದಿಗೆ ಪಾರ್ವತಿ ದೇವಿ ಇದ್ದಾಳೆ. ಹಿಂದೆ ಬದಿ ಹಿಂದೆ ಅಗ್ನಿಭೈರವ ಇದ್ದಾನೆ. ಈ ನರಬಲಿ ಕೊಡುತ್ತಿದ್ದರು. ಅನೇಕ ಪ್ರಾಣಿಗಳ ಬಲಿಯೆಲ್ಲ ಕೊಟ್ಟು ಸಂಪ್ರದಾಯ ಇದ್ದ ಹಾಗೆ ಕಾಣುತ್ತದೆ. ಯಾಕಂದರೆ ಅಲ್ಲಿ ಕೆಲವರ ಹೆಂಗಸರ ಗಂಡಸರ ರುಂಡ ಕತ್ತರಿಸಿದಂಥ ಕಲ್ಲಿನಲ್ಲಿ ಹೀಗೆ ಬಿದ್ದಂಥ ಕಾಣ್ತೇವೆ. ತಲೆ ರುಂಡಗಳು ಪ್ರಾಣಿಗಳದ್ದು, ಮನುಷ್ಯರದ್ದು, ಹೆಂಗಸರದ್ದು ಎಲ್ಲ ಉಂಟು.
ಸಂಪ್ರದಾಯ ಇದ್ದಿರ್ಬೋದು, ಅಥವಾ ಚಿನ್ನ ತೆಗಿಬೇಕಾದ್ರೆ ನರಬಲಿ ಕೊಡ್ತಿದ್ರು ಏನೋ ಗೊತ್ತಿಲ್ಲ. ಹಾಗೆ ಯಕ್ಷಿಣಿ ಇದ್ದಾಳೆ, ಬಾಲಯಕ್ಷಿಣಿ ಅಂತ ಹೇಳ್ತಾರೆ. ಅವಳು ಇಲ್ಲಿನ ಕಾವಲುಗಾರ ಹಾಗೆ. ಅನಂತರ ಇಲ್ಲಿ ಒಂದು ಸಿದ್ಧಿ ಪುರುಷನ ಒಂದು ಸಮಾಧಿ ಹಾಗೆ ಉಂಟು, ಕಲ್ಲಿನಿಂದ ಮಾಡಿದ್ದಾರೆ. ಆ ಸಿದ್ಧಿ ಪುರುಷನಿಗೆ ನಾವು ದಿನಾಲು ಮಧ್ಯಾಹ್ನ ಪೂಜೆ ಮಾಡಿ ಹೋಗುವಾಗ ಅಕ್ಕಿ, ನೀರು, ಅಕ್ಷತೆ, ಹೂ ಎಲ್ಲ ಇಟ್ಟು ಹೋಗಬೇಕು. ಅವರು ರಾತ್ರಿ ಮೂರು ಗಂಟೆಗೆ ಬಂದು ಪೂಜೆ ಮಾಡಿ ಹೋಗ್ತಾರಂತೆ. ಅದು ಹಾಗೆ ನಮ್ಮ ಅಷ್ಟಮಂಗಲದಲ್ಲಿ ತಿಳಿದು ಬಂದಿದೆ. ಆ ಕಣ್ಮರೆ ಆಗೋದು ಹಾಗೆ ಹೀಗೆ ಅದೆಂತ ಕಾಣೋದಿಲ್ಲ, ಆದರೂ ಹಾಗೆ ಇಟ್ಟು ಹೋಗ್ತೇವೆ ನಾವು. ಆ ಸಿದ್ಧಿ ಪುರುಷ ಅಂತ ಹೇಳಿದರೆ ತುಂಬ ಪ್ರಬಲನಾಗಿದ್ದಾನೆ. ಅದರ ಮೇಲೆ ಮಾಡಿಗಿಟ್ ಮಾಡಿದರೆ ಅದು ಮಾಡಿ ಸಹ ಹಾರಿ ಹೋಗ್ತದೆ, ಅಲ್ಲಿ ಇರುವುದಿಲ್ಲ. ಆದ್ದರಿಂದ ಅವ ಓಪನ್ ಆಗಿ ಆಕಾಶ ಮಾರ್ಗವಾಗಿ ಬಂದು ಪೂಜೆ ಮಾಡಿ ಮತ್ತೆ ಹಿಂತಿರುಗೋದಾಗಿ ಕಾಣ್ತದೆ. ನರನಾರಾಯಣರ ಮೂರ್ತಿ ಸಹ ಉಂಟು. ಅದು ಅವರ ಆರಾಧ್ಯ ದೇವತೆ ಆಗಿರ್ಬೋದು, ಅಥವಾ ಅವರು ಹಿಮಾ ಹಿಮಾಲಯದಿಂದ ಬಂದು ಇಲ್ಲಿ ನೆಲೆಸಿರಬಹುದು. ಅದಕ್ಕೆ ಸಹ ನಾವು ದಿನ ಈ ದೇವಸ್ಥಾನದ ಪೂಜೆ ಮಾಡಿದ ನಂತರ ದೇವರ ತೀರ್ಥವನ್ನು ಅದಕ್ಕೆ ಹಾಕಬೇಕು, ಗಂಧ ಪ್ರಸಾದ ಹಚ್ಚಿ ಹೋಗಬೇಕು. ಅದು ಅಷ್ಟಮಂಗಲದಲ್ಲಿ ಹಾಗೆ ಹೇಳಿದ್ದಾರೆ. ಮುಂದೆ ಇರುವ ಬೆಣತಿ ಕೆರೆ, ಅದರಲ್ಲಿ ಶ್ರೀಚಕ್ರ ಉಂಟು ಅಂತ ತಿಳಿದು ಬಂದಿದೆ. ಅನಂತರ ಅದರ ಮತ್ತೊಂದು ಸಣ್ಣ ಕೆರೆ ಅಂತ ಉಂಟು, ಚಿಮಣಿ ಕೆರೆ, ಸಣ್ಣ ಕೆರೆ ಅಂತ ಇದ್ದಿತ್ತು. ಈಗ ಅದು ಸ್ವಲ್ಪ ಹಾಳಾಗಿದೆ. ಅದರಲ್ಲಿ ಶಿವದೇವರು ಬೆಳಗಾತ ಉಷಾಕಾಲದ ಸ್ನಾನ ಮಾಡುವುದಂತೆ, ಅಲ್ಲಿ ಉಷಾಕಾಲದ ಸ್ನಾನ ಮಾಡಿ ಬರುವ ಕೆರೆ ಅಂತೆ. ಅಲ್ಲಿ ಪೂರ್ವಾಭಿಮುಖವಾಗಿರುವ ವೆಂಕಟರಮಣ ದೇವಸ್ಥಾನ, ಅದರ ಹತ್ರ ಸುಮಾರು ದೈವಗಳಿದ್ದಾವೆ. ಅನಂತರ ಕಾರ್ಕೋಟಕ ಸರ್ಪ ಉಂಟು, ಒಂದು ಒಂದು ದೇವತೆಯ ಸ್ಥಾನ ಸಹ ಉಂಟು, ಸ್ಟ್ರಾಂಗ್ ಆಗಿ ಉಂಟು. ಅದು ತುಂಬ ಪವಿತ್ರವಾದ ಜಾಗ, ಯಾರು ಅಲ್ಲಿ ಆ ಬದಿಗೆ ಸಹ ಹೋಗುವುದಿಲ್ಲ. ಹಾವುಗಳು ದಿನ ರಾತ್ರಿ ತಿರುಗಾಡ್ತಾ ಇರ್ತಾರೆ ಅಂತ ಒಂದು ಜಾಗ ಅದು. ಅದಕ್ಕೆ ನಾಗನೊಡೆ ಅಂತ ಅದ್ರ ಹೆಸರು, ನಾಗಣ್ಣನ ಒಡೆ. ನಾಗ ಅಂತ ಹೇಳಿದರೆ ಗೊತ್ತುಂಟಲ್ಲ, ನಾಗರ ದೇವರು, ಅದರ ಒಡೆಯ. ಆ ಜಾಗವೇ ಹಾಗೆ. ಮುಂದ ಕಾಲದಲ್ಲಿ ಇದು ಮೆರೆದ ದೇವಸ್ಥಾನ, ನಿತ್ಯೋತ್ಸವ ಆಗ್ತಿತ್ತಂತೆ. ಈಗ ರಾಜರ ಆಶ್ರಯವೂ ಇಲ್ಲ, ಅನಂತರ ಮೇಂಟೆನೆನ್ಸಿಗೆ ಗೌರ್ಮೆಂಟ್ ಹಣವೂ ಕೊಡುವುದಿಲ್ಲ. ಆದರೂ ಇಲ್ಲಿ ಭಕ್ತಾದಿಗಳಿಂದ ಏನೋ ಕೆಲವರು ಅಭಿಮಾನಿಗಳಿಂದ ಈ ದೇವಸ್ಥಾನ ನಡೀತಾ ಉಂಟು ಈಗ ಅಷ್ಟೇ.